Hi friends, welcome to my channel Nanna Kannada Traveller. Nanna Kannada ಟ್ರಾವೆಲರ್ಗೆ ಎಲ್ಲರಿಗೂ ಸ್ವಾಗತ. ನಾವಿವತ್ತು ಶ್ರೀಶೈಲ ದೇವಸ್ಥಾನ ದರ್ಶನ ಮಾಡೋಕ್ಕೆ ಬಂದಿದ್ದೀವಿ. ನಾವು ಫಸ್ಟು ನಿನ್ನೆ ನೈಟು ಟ್ರೈನಿಗೆ ಬಂದ್ವಿ. ನಾವು ನಾವು ನಿನ್ನೆ ನಿನ್ನೆ ಮಧ್ಯಾಹ್ನ ಒಂದು ಮುಕ್ಕಾಲ್ಗೆ ಟ್ರೈನ್ ಹತ್ತಿದ್ದು. ಅದು ಟ್ರೈನ್ ಬಂದು ಇಲ್ಲಿ ಹನ್ನೆರಡು ಹನ್ನೆರಡು ಮುಕ್ಕಾಲ್ಗೆ ಟ್ರೈನ್ ಇಲ್ಲಿ ಇಲ್ಲಿ ಬಂದು ರೀಚ್ ಆಗುತ್ತೆ. ಅಂದರೆ ನಿಮಗೆ ಶ್ರೀಶೈಲಗೆ ಡೈರೆಕ್ಟಿಗೆ ಟ್ರೈನ್ ಇಲ್ಲ. ಇಲ್ಲಿ ಮಾರ್ಕಾಪುರಂ ರೋ ಅಂತ ರೋಡ್ ಇದೆ, ಮಾರ್ಕಾಪುರಂ ರೋಡ್ಗೆ ಟ್ರೈನ್ ಬಂದು ರೀಚ್ ಆಗುತ್ತೆ. ಅಲ್ಲಿಂದ ನೀವು ಇಲ್ಲಿ ಟ್ರೈನು ಹನ್ನೆರಡು ಮುಕ್ಕಾಲ್ಗೆ ಬಂದರೆ ನೀವು ನೈಟಲ್ಲಿ ಮಾರ್ಕಾಪುರಂ ರೋಡು ರೋಡಿಂದ ಶ್ರೀಶೈಲ ದೇವಸ್ಥಾನಕ್ಕೆ ಹೋಗೋಕ್ಕೆ ಎಂಬತ್ತು ಕಿಲೋಮೀಟ್ರ್ ಹೋಗಬೇಕು. ಬಟ್ ಇದು ಹುಲಿ ಹುಲಿಗಳ ಫಾರೆಸ್ಟ್ ಆಗಿರೋದ್ರಿಂದ, ರಿಸರ್ವ್ ಫಾರೆಸ್ಟ್ ಆಗಿರೋದ್ರಿಂದ ನಿಮಗೆ ಆಟೋ ಬಸ್ ವ್ಯವಸ್ಥೆ ಯಾವುದೂ ಇರೋಲ್ಲ. ನೀವು ಬೆಳಗ್ಗೆ ಈಗ ಬೆಳಗ್ಗೆ ನಾವು ಬೆಳಗ್ಗೆ ಎದ್ದು ಈಗ ನಾವು ಹೋಗ್ತಾ ಇದ್ದೀವಿ. ಇಲ್ಲಿಂದ ಏಯ್ಟಿ ಕಿಲೋಮೀಟ್ರ್ ಟ್ರಾವೆಲ್ ಮಾಡಬೇಕು. ಶ್ರೀಶೈಲ ದೇವಸ್ಥಾನಕ್ಕೆ ಹೇಗೆ ಹೋಗ್ತೀವಿ, ದೇವಸ್ಥಾನಕ್ಕೆ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ, ಅಲ್ಲಿ ಯಾವ ಪ್ಲೇಸಸ್ನ ನೋಡ್ಬೋದು, ಹೀಗೆ ಶ್ರೀಶೈಲ ನೀವು ಹೇಗೆ ತಲುಪಬೇಕು, ಮತ್ತು ಈ ಶ್ರೀಶೈಲ ವಿಶೇಷ ಏನು ಮತ್ತು ಹೇಗಿರುತ್ತೆ ಅನ್ನೋದನ್ನ ಈ ವಿಡಿಯೋ ಮೂಲಕ ಹೀಗೆ ಕಂಟಿನ್ಯೂ ಮಾಡೋಣ. ಬನ್ನಿ ಫ್ರೆಂಡ್ಸ್, ಬನ್ನಿ ಈ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡೋಣ.
ಜೈ ಶ್ರೀಶೈಲಂ. ಈ ದಿನ ನಾವು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಭ್ರಮರಾಂಬ ತಾಯಿಯನ್ನು ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ನಾವು ಬಂದಿರುವುದು ಬೆಂಗಳೂರಿಂದ. ಈ ಕಾರ್ಯಕ್ರಮಕ್ಕೆ ಎಲ್ಲರ ಪ್ರೋತ್ಸಾಹ ಮತ್ತು ಅಭಿಮಾನಿಗಳ ಆಶೀರ್ವಾದ ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ನೋಡಿ, ನಾವು ಬ ಈಗ ರೈಲ್ವೆ ಸ್ಟೇಷನಿಂದ ಮಾರ್ಕಾಪುರಂ ಬಸ್ ಸ್ಟಾಪ್ ಬಂದಿದ್ದೀವಿ. ಆಟೋದಲ್ಲಿ ಒಬ್ರಿಗೆ ಒಂದು ಟ್ವೆಂಟಿ ರುಪೀಸ್ ತೊಗೊತಾರೆ, ಆಟೋದಲ್ಲಿ ಬರ್ಬೋದು. ನಿಮಗೆ ಬೆಂಗಳೂರು ಟು ಮಾರ್ಕಾಪುರಂ ರೈಲ್ವೆ ಸ್ಟೇಷನ್ಗೆ ಬರೀ ಒನ್ ಸೆವೆಂಟಿ ಟೂ ರುಪೀಸ್ ಆಗುತ್ತೆ. ನೀವು ಜನರಲಲ್ಲಿ ಬರ್ತೀರ ಅಂದರೆ ಒಂದು ಎರಡು ಅವರ್ ಮುಂಚೆ ಟ್ರೈನ್ ಬರೋಕ್ಕೆ ಒನ್ ಅವರ್ ಎರಡು ಅವರ್ ಮುಂಚೆ ಬಂದು ಟ್ರೈನ್ನ ಕ್ಯಾಚ್ ಮಾಡಬೇಕು. ಇಲ್ಲಾಂದ್ರೆ ತುಂಬ ರಶ್ ಇರುತ್ತೆ. ಇಲ್ಲಾಂದರೆ ನೀವು ಒಂದು ಎರಡು ತಿಂಗಳು ಒಂದು ಎರಡು ತಿಂಗಳು ಮುಂಚೆನೇ ಬುಕ್ ಮಾಡ್ಕೊ ಬರ್ಬೋದು. ಸ್ವಲ್ಪ ಬುಕ್ಕಿಂಗ್ ಕಾಸ್ಟ್ಲಿ ಆಗುತ್ತೆ, ಆರಾಮಾಗಿ ಬರ್ಬೋದು. Thank you. ಬನ್ನಿ ಈಗ ಈ ವಿಡಿಯೋ ಕಂಟಿನ್ಯೂ ಮಾಡೋಣ. ಈಗ ಬಸ್ಸನ್ನು ಬಸ್ಸಲ್ಲಿ ಹೋಗ್ತೀವಿ. ಏಯ್ಟಿ ಕಿಲೋಮೀಟ್ರ್ ಟ್ರಾವೆಲ್ ಮಾಡಬೇಕು. ಹೇಗೆ ಟ್ರಾವೆಲ್ ಮಾಡ್ತೀವಿ, ನಾವು ಹೇಗೆ ದೇವಸ್ಥಾನ ತಲುಪ್ತೀವಿ, ಅಲ್ಲಿ ಹೇಗೆ ನೀವು ದರ್ಶನಕ್ಕೆ ಹೋಗಬೇಕು, ಅದೆಲ್ಲ ಅದೆಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವಾಗ ಶ್ರೀಶೈಲ ದೇವಸ್ಥಾನ ತಲುಪಿದ್ದೀವಿ ಫ್ರೆಂಡ್ಸ್. ನಾವು ನೈಟು ಹನ್ನೆರಡುವರೆಗೆ ಬಂದು ತಲುಪಿದ್ದು. ಹಂಗಾಗಿ ನಾವು ಶ್ರೀಶೈಲ ದೇವಸ್ಥಾನಕ್ಕೆ ಬರೋಕ್ಕಾಗಿಲ್ಲ, ಯಾಕಂದರೆ ಅದು ಟೈಗರ್ ರಿಸರ್ವ್ ಫಾರೆಸ್ಟ್ ಆಗಿರೋದ್ರಿಂದ ಅಲ್ಲಿಗೆ ಬಿಡಲ್ಲ. ಹಾಗಾಗಿ ನಾವು ಮಾರ್ನಿಂಗು ಎದ್ದು ಆರು ಗಂಟೆಗೆ ಇಲ್ಲಿ ಬಸ್ ಸ್ಟೇಷನ್ ಬಸ್ ಸ್ಟಾಪ್ಗೆ, ಅಂದರೆ ಆಟೋ ಮಾಡ್ಕೊಂಡು ನಾವು ಬಸ್ಸಿಗೆ ಬರಬೇಕು. ಬಸ್ಸಿಂದ ಆಟೋ ಮಾಡ್ಕೊಂಡು ಬಸ್ಸಿಗೆ ಟ್ವೆಂಟಿ ರುಪೀಸ್ ಆಗುತ್ತೆ. ಅಂದರೆ ಮಾರ್ಕಾಪುರ ರೈಲ್ವೆ ಸ್ಟೇಷನಿಂದ ಬಸ್ ಸ್ಟಾಪ್ಗೆ, ಬಸ್ ಸ್ಟಾಪಿಂದ ನಿಮಗೆ ಒಬ್ಬರಿಗೆ ಒಂದು ಏಯ್ಟಿ ಫೈವ್ ಕಿಲೋಮೀಟ್ರ್ ಇದೆ, ಒಬ್ಬರಿಗೆ ಹಂಡ್ರೆಡ್ ರುಪೀಸ್ ಆಗುತ್ತೆ ಬಸ್ ಫೇರು. ಆಂಧ್ರ ಬಸ್ಸಲ್ಲಿ ಬರ್ಬೇಕು ನೀವು. ಅಲ್ಲಿಗೆ ನೀವು ಹಂಡ್ರೆಡ್ ರುಪೀಸ್ ಕೊಟ್ಟು ನೀವು ಬ ಶ್ರೀಶೈಲ ದೇವಸ್ಥಾನಕ್ಕೆ ಬಂದಮೇಲೆ ಇಲ್ಲಿ ನೀವು ರೂಮ್ ಸಿಗುತ್ತೆ. ಅಂದರೆ ನೀವು ಮುಂಚೆನೇ ರೂಮ್ ಬುಕ್ ಮಾಡ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಇಲ್ಲ ಇಲ್ಲೇ ಡೈರೆಕ್ಟ್ ರೂಮ್ ಮಾಡ್ಕೊಬೋದು. ಪ್ರೈವೇಟ್ ರೂಮು ಇದೆ, ಮತ್ತು ಗೌರ್ಮೆಂಟ್ ಅಂದರೆ ಆಂಧ್ರ ಗೌರ್ಮೆಂಟ್ ರೂಮು ಸಿಗುತ್ತೆ ನಿಮಗೆ. ಯಾವುದೇ ರೂಮ್ ಬರ್ಬೋದು. ಆ ರೂಮ್ ಬಂದು ರೂಮ್ ಮಾಡ್ಕೊಂಡು ಅಲ್ಲಿ ನೀವು ಟಿಫನ್ ಮಾಡಿಕೊಂಡು ಡೈರೆಕ್ಟ್ ನದಿಗೆ ಬರ್ಬೋದು. ನೋಡಿ, ಇದು ಪಾತಾಳ ಗಂಗೆ, ಪಾತಾಳ ನದಿ ಅಂತ ಹೇಳ್ತಾರೆ, ಗಂಗಾ ನದಿ. ನೀವು ಇಲ್ಲಿ ಆಟೋ ಮೂಲಕ ಹೋಗ್ಬೋದು ಮತ್ತು ರೋಪ್ ಮೂಲಕ ಹೋಗ್ಬೋದು. ಪ್ಲಸ್ ನಿಮಗೆ ಐನೂರು ಸ್ಟೆಪ್ಸ್ ಆಗುತ್ತೆ, ನಡ್ಕೊಂಡು ಹೋಗ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ಹೇಗಿದೆ ಈ ಇದೆ ಈಗ ನದಿ ಹೇಗಿದೆ ಮತ್ತು ಇಲ್ಲಿ ಯಾವ ಥರ ವ್ಯವಸ್ಥೆ ಇದೆ ಅಂತ ನೋಡೋಣ. ಮತ್ತು ನೆಕ್ಸ್ಟು ಈ ದೇವಸ್ಥಾನದ ದರ್ಶನಕ್ಕೆ ನಾವು ಹೇಗೆ ಹೋಗ್ತೀವಿ, ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡೋಕ್ಕೆ ತೋರಿಸ್ತೀವಿ.
ಬನ್ನಿ ಫ್ರೆಂಡ್ಸ್, ಶ್ರೀಶೈಲ ಬಗ್ಗೆ ಪೂರ್ಣ ಮಾಹಿತಿ ತಿಳಿಯೋಣ. ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳಲ್ಲಿ ಎರಡನೇ Jyotirlinga ಶ್ರೀಶೈಲ ಮಲ್ಲಿಕಾರ್ಜುನ Jyotirlinga. ಹದಿನೆಂಟು ಶಕ್ತಿಪೀಠಗಳಲ್ಲಿ ಭ್ರಮರಾಂಬ ದೇವಿಯ ಶಕ್ತಿಪೀಠವು ಒಂದಾಗಿದೆ. ಪ್ರಾಚೀನ ಕಾಲದಲ್ಲಿ ಶ್ರೀಶೈಲ ಯಾತ್ರೆಯು ಮಾಡಿದರೆ ಮುಕ್ತಿ ಲಭಿಸುತ್ತೆ ಎಂಬ ಒಂದು ಜನರ ಪ್ರತೀತಿ ಮತ್ತು ನಂಬಿಕೆ ಇತ್ತು. ಉತ್ತರದಲ್ಲಿ ಕಾಶಿ ಹೇಗೆ ಒಂದು ಪ್ರವಾಸಿ ಸ್ಥಳ ಮತ್ತು ಒಂದು ಪುಣ್ಯ ಸ್ಥಳವಾಗಿಯೋ, ಶ್ರೀಶೈಲವು ದಕ್ಷಿಣದ ಕಾಶಿ ಎಂದೇ ಪ್ರಸಿದ್ಧಿಯಾಗಿದೆ. ಶ್ರೀಶೈಲವು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ನಲ್ಲಮಲ್ಲ ಬೆಟ್ಟಗಳ ಸಾಲಿನಲ್ಲಿ ನಮಗೆ ನೋಡಲು ಸಿಗುತ್ತದೆ. ಶ್ರೀಶೈಲ ಹತ್ತಿರವಿರುವ ರೈಲ್ವೆ ನಿಲ್ದಾಣ ಮಾರ್ಕಾಪುರಂ ರೋಡ್ ರೈಲ್ವೆ ನಿಲ್ದಾಣ ಇಂದ ಶ್ರೀಶೈಲಕ್ಕೆ ಎಂಬತ್ತೇಳು ಕಿಲೋಮೀಟರ್ ದೂರದಲ್ಲಿದೆ. ಮತ್ತೊಂದು ನಂದ್ಯಾಲ ಜಂಕ್ಷನ್, ಇದು ಶ್ರೀಶೈಲಕ್ಕೆ ನೂರ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ. ಕರ್ನೂಲ್ ರೈಲ್ವೆ ನಿಲ್ದಾಣ ಇಲ್ಲಿಂದ ಶ್ರೀಶೈಲಕ್ಕೆ ನೂರ ಎಂಬತ್ತೇಳು ನೂರ ಎಂಬತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ. ನಮ್ಮ ಕರ್ನಾಟಕದಿಂದ ಬೆಂಗಳೂರು, ಹುಬ್ಬಳ್ಳಿ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ ಮುಂತಾದ ಜಿಲ್ಲೆಗಳಲ್ಲಿ ಬಸ್ಸಿನ ವ್ಯವಸ್ಥೆ ಕೂಡ ಇಲ್ಲಿಗೆ ಸಿಗುತ್ತದೆ. ಶ್ರೀಶೈಲ ಶ್ರೀಶೈಲ ಅನ್ನಪೂರ್ಣ ಭವನದಲ್ಲಿ ಪ್ರತಿದಿನ ಅನ್ನದಾಸೋಹ ಕೂಡ ನಿಮಗೆ ಸಿಗುತ್ತದೆ ಹಾಗೂ ಹೋಟೆಲ್ಗಳು ನಿಮಗೆ ಹೊರಗಡೆ ಸಿಗುತ್ತವೆ. ಶ್ರೀಶೈಲದಲ್ಲಿ ಮರೆಯದೆ ನೋಡಬೇಕಾದ ಸ್ಥಳಗಳು ಯಾವುವೆಂದರೆ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಒಂದು ಪಾಯಿಂಟ್ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನದಿಂದ ಒಂದು ಒಂದು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿ ಪಾತಾಳ ನದಿಯನ್ನು ನೋಡಬಹುದು. ಇದು ಪಾತಾಳ ಗಂಗಾ, ಇದು ಕೃಷ್ಣಾ ನದಿ, ಇದನ್ನು ಪಾತಾಳ ಗಂಗಾ ಎಂದು ಕರೆಯುತ್ತಾರೆ. ಇಲ್ಲಿಗೆ ನೀವು ಮೆಟ್ಟಿಲುಗಳು ಏಳುನೂರು ಮೆಟ್ಟಿಲುಗಳ ಇಳಿದು ಸಹ ಹೋಗಬಹುದು ಹಾಗೂ ಮೆಟ್ಟಿಲು ಇಳಿಯೋಕ್ಕಾಗದ ಜನರಿಗೆ ರೋಪ್ ವ್ಯವಸ್ಥೆ ಕೂಡ ಇಲ್ಲಿ ಮಾಡಲಾಗಿದೆ. ಒಬ್ಬರಿಗೆ ಅರವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಬೆ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಈ ರೋಪ್ ವ್ಯವಸ್ಥೆಯು ಜನಗಳಿಗೆ ಸದುಪಯೋಗ ಪಡಿಸ್ಕೋಬಹುದು. ಶ್ರೀ MallikarjunaSwamy ದೇವಾಲಯ, ಭ್ರಮರಾಂಬ ದೇವಿ ದೇವಸ್ಥಾನ. ಇಲ್ಲಿ ಎರಡನೇದಾಗಿ ನಾವು ಶ್ರೀ MallikarjunaSwamy ದೇವಾಲಯವನ್ನು ನೋಡಬಹುದು ಮತ್ತು ದೇವಾಲಯದ ಹಿಂದೆಗಡೆ ಭ್ರಮರಾಂಬ ದೇವಿ ದರ್ಶನವನ್ನು ಸಹ ನಾವು ಮಾಡಬಹುದು. ಇಲ್ಲಿ ನೀವು ಯಾವುದೇ ಮೊಬೈಲ್ಗಳನ್ನು ತಗೊಂಡು ಹೋಗಲು ಸಾಧ್ಯ ಬಿಡಲ್ಲ ಮತ್ತು ಲಗೇಜ್ಗಳನ್ನು ಸಹ ತಗೊಂಡು ಹೋಗೋಕ್ಕಾಗಲ್ಲ. ನಿಮಗೆ ಮೊಬೈಲ್ ಇಡಲಿಕ್ಕೆ ಮತ್ತು ಲಗೇಜ್ ಇಡಲಿಕ್ಕೆ ಇಲ್ಲಿ ದೇವಸ್ಥಾನದ ವ್ಯವಸ್ಥೆ ಮಾಡಿದ್ದಾರೆ. ನೀವು ಅಲ್ಲಿ ಮೊಬೈಲು ಮತ್ತು ನಿಮ್ಮ ಬ್ಯಾಗ್ಗಳನ್ನು ಅಲ್ಲಿ ಇಟ್ಟು ಹೋಗ್ಬೋದು. ಮತ್ತು ನೀವು ಮೂರನೇದಾಗಿ ಪಾಂಡವರು ಪ್ರತಿ ಪ್ರತಿಷ್ಠಾಪಿಸಿದ ಐದು ಶಿವಲಿಂಗಗಳನ್ನು ದರ್ಶನ ನೀವು ಮಾಡ್ಕೋಬೋದು.
ಮೊದಲು ಹೇಳಿದಂತೆ ದೇವಾಲಯದ ಹಿಂದೆಗಡೆ ಭ್ರಮರಾಂಬ ದೇವಿ ದೇವ ದೇವಸ್ಥಾನವಿದೆ. ಭ್ರಮರಾಂಬ ತಾಯಿಯ ದರ್ಶನವನ್ನು ನೀವು ಸಹ ಮಾಡಬಹುದು. ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಸ್ಫೂರ್ತಿಧಾಮ ಕೇಂದ್ರ. ಈ ಸ್ಥಳವು ದೇವ ದೇವಾಲಯದಿಂದ ಏಳ್ನೂರು ಮೀಟರ್ ಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನದಲ್ಲಿ ದೇವಸ್ಥಾನದಲ್ಲಿ ಶಿವಾಜಿ ಶಿವಾಜಿ ಮಹಾರಾಜರಿಗೆ ತಾಯಿಯು ಖಡ್ಗವನ್ನು ನೀಡಿದ ಸ್ಥಳವೆಂದು ಇಲ್ಲಿ ಹೇಳ್ತಾರೆ. ನಿಮಗೆ ಇಲ್ಲಿ ಎಂಟ್ರಿ ಫೀಸ್ ಬಂದು ಹತ್ತು ರೂಪಾಯಿ ಇರುತ್ತೆ. ಆರೂವರೆಯಿಂದ ಸಾಯಂಕಾಲ ಏಳುವರೆಯವರೆಗೆ ಈ ಈ ಒಂದು ಮ್ಯೂಸಿಯಂ ತೆಗೆದಿರುತ್ತೆ. ನೀವು ಇಲ್ಲಿ ದೇವಿಯ ದರ್ಶನ ಮಾಡ್ಬೋದು ಮತ್ತು ಶಿವಾಜಿಯವರ ಪುತ್ಥಳಿಯನ್ನು ಸಹ ನೋಡಬಹುದು. ಹಾಗೆಯೇ ಹಾಗೆಯೇ ದೇವಸ್ಥಾನದ ಹತ್ತಿರ ಹೇಮಾರೆಡ್ಡಿ ಮಲ್ಲಮ್ಮನವರ ದೇವಸ್ಥಾನವು ಸಹ ನೀವು ನೋಡಬಹುದು. ನೀವು ಸಾಕ್ಷಿ ಗಣಪತಿ ದೇವಸ್ಥಾನ ಸಹ ನೋಡಬಹುದು. ಇದು ಸುಮಾರು ಶ್ರೀಶೈಲದಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. ಈ ಗಣೇಶನ ವಿಗ್ರಹದಲ್ಲಿ ಎಡಗೈನಲ್ಲಿ ಪುಸ್ತಕ ಮತ್ತು ಬಲಗೈನಲ್ಲಿ ಪೆನ್ ಹಿಡಿದಿರ್ತಾರೆ. ಈ ಪ್ರತೀತಿ ಏನಂದ್ರೆ, ದೇವಸ್ಥಾನಕ್ಕೆ ಯಾರ್ಯಾರು ಬರ್ತಾರೆ ಅವರ ಹೆಸರು ಬರೆದು ಶಿವನಿಗೆ ತಿಳಿಸ್ತಾರೆ, ಅವರ ಕಷ್ಟಗಳನ್ನು ಸಹ ಶಿವನಿಗೆ ತಿಳಿಸ್ತಾರೆ ಅಂತ ಒಂದು ಪ್ರತೀತಿ ಇದೆ. ಇದಕ್ಕೆ ಸಾಕ್ಷಿ ಗಣಪತಿ ದೇವಸ್ಥಾನ ಅಂತಾರೆ. ಮುಂದಿನ ಸ್ಥಳವು ಅಟಕೇಶ್ವರ ದೇವಸ್ಥಾನ. ಇದು ಶ್ರೀಶೈಲದಿಂದ ಐದು ಕಿಲೋಮೀಟರ್ ದೂರದಲ್ಲಿದೆ. ಕೇಶಪ್ಪ ಎಂಬುವರ ಕುಂಬಾರನಿಗೆ ಇಲ್ಲಿ ಶಿವನು ಚಿನ್ನದ ರೂಪ ಚಿನ್ನದ ಲಿಂಗದ ರೂಪದ ದರ್ಶನವನ್ನು ನೀಡಿರುತ್ತಾರೆ. ಮತ್ತು ಇಲ್ಲಿ ಅಟಕೇಶ್ವರ ದೇವಸ್ಥಾನದ ಬಳಿ ಅಗಸ್ತ್ಯ ಮುನಿಗಳು ಧ್ಯಾನ ಮಾಡುತ್ತಿದ್ದರು ಎಂಬ ಪ್ರತೀತಿ ಇದೆ. ಈ ದೇವಸ್ಥಾನವು ಬೆಳಗ್ಗೆ ಆರರಿಂದ ಒಂಬತ್ತು ಗಂಟೆವರೆಗೆ ತೆರೆದಿರುತ್ತದೆ. ಈ ದೇವಸ್ಥಾನದ ಅಕ್ಕಪಕ್ಕದಲ್ಲೇ ಲಲಿತಾದೇವಿ ತಾಯಿಯ ಒಂದು ಪೀಠವು ಸಿಗುತ್ತದೆ. ಈ ದರ್ಶ ಈ ದೇವಿಯ ದರ್ಶನವನ್ನು ಸಹ ನೀವು ಮಾಡಬಹುದು. ಮುಂದಿನ ಸ್ಥಳವು ಪಾಲಧಾರ ಪಂಚಧಾರ ಎಂಬ ಸ್ಥಳವನ್ನು ನೀವು ನೋಡಬಹುದು. ಇದು ಶ್ರೀಶೈಲದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ನೀವು ನೂರ ಅರವತ್ತು ಮೆಟ್ಟಿಲುಗಳನ್ನು ಕೆಳಗೆ ಇಳಿದು ಹೋಗಬೇಕಾಗುತ್ತೆ. ಪಾಲ ಎಂದರೆ ಹಣೆ, ದಾರ ಎಂದರೆ ಎಳೆ. ಶಿವನ ಹಣೆಯಿಂದ ಬರುವ ತೀರ್ಥ ಅಥವಾ ನೀರು ಎಂದು ಸೂಚಿಸುತ್ತದೆ. ಇದಕ್ಕೆ ಪಾಲಧಾರ ಎಂದು ಹೆಸರು. ಪಂಚಧಾರ ಎಂದರೆ ಶಿವನ ಐದು ಅಂಶಗಳನ್ನು ಸೂಚಿಸುತ್ತದೆ. ಈ ಈ ಸ್ಥಳದಲ್ಲಿ ಶಂಕರಾಚಾರ್ಯರು ಎಂಟನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ತಮ್ಮ ಪ್ರಯಾಣವನ್ನು ಬೆಳೆಸುವ ಮೊದಲು ಇಲ್ಲಿ ತಂಗಿದ್ದರು, ಧ್ಯಾನಿಸುತ್ತಿದ್ದರು. ಇದೇ ಸ್ಥಳದಲ್ಲಿ ಶಿವಾನಂದ ಲಹರಿ ಎಂಬ ಮಹಾಕೃತಿಯನ್ನು ಬರೆದಿದ್ದು ಎಂಬ ಪ್ರತೀತಿ ಇದೆ. ಇದು ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ತೆರೆದಿರುತ್ತದೆ. ನಂತರ ನೀವು ಶಿಖರೇಶ್ವರ ದೇವಾಲಯವನ್ನು ನೋಡಬಹುದು. ಇದು ಸುಮಾರು ಸಾಕ್ಷಿ ಗಣಪತಿ ದೇವಾಲಯದಿಂದ ಐದು ಕಿಲೋಮೀಟರ್ ದೂರದಲ್ಲಿದ್ದು ನೂರ ಐವತ್ತು ಮೆಟ್ಟಿಲುಗಳನ್ನು ಮೇಲೆ ಹತ್ತಿಕೊಂಡು ಹೋಗಬೇಕಾಗುತ್ತದೆ. ಶ್ರೀಶೈಲ ಪೂರ್ಣ ಶ್ರೀಶೈಲವನ್ನು ಈ ಶಿಖರೇಶ್ವರ ದೇವಾಲಯದಿಂದ ನೋಡಬಹುದು. ಹಾಗೂ ಈ ಇಲ್ಲಿಯ ಇಲ್ಲಿಯ ನಂದಿಯ ಕೊಂಬುಗಳಿಂದ ಶ್ರೀಶೈಲ ಶ್ರೀಶೈಲವನ್ನು ನೋಡಿದರೆ ನಮ್ಮ ಮರುಜನ್ಮ ಬರುವುದಿಲ್ಲ ಎಂದು ಜನರು ಇಲ್ಲಿ ನಂಬುತ್ತಾರೆ. ಇಲ್ಲಿ ಲಕ್ಷ್ಮೀ ವೀರಭದ್ರ ದೇವಸ್ಥಾನಗಳು, ಶಿವನ ಲಿಂಗ ದೇವಸ್ಥಾನಗಳನ್ನು ಸಹ ನಾವು ನೋಡಬಹುದು. ನಿಮಗೆ ಇಲ್ಲಿ ಮೂರು ಆಪ್ಷನ್ ಇವೆ. ಮೊದಲ ದಿನದ ನೀವು ಈ ಪ್ರಯಾಣವನ್ನು ಬೆಳೆಸಿ ನೀವು ವಾಪಸ್ಸು ದೇವಸ್ಥಾನಕ್ಕೆ ಹೋಗಿ ಇರ್ಬೋದು. ಯಾಕಂದರೆ ಈ ಮೂರು ದೇವಸ್ಥಾನ ನೀವು ಒಂದೇ ದಿನ ನೋಡೋಕ್ಕಾಗಲ್ಲ. ಹಂಗಾಗಿ ಮೂರು ಆಪ್ಷನ್ ಇದೆ. ಒಂದು ಅಕ್ಕಮಹಾದೇವಿ ಗುಹೆ. ಇದು ಒಂದು ಅಕ್ಕಮ ಗುಹೆ ಬಂದು ನಿಮಗೆ ಮುನ್ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಆಟೋದವರು. ಹದಿನೆಂಟು ಕಿಲೋಮೀಟ್ರ್ ನೀವು ಹೋಗಬೇಕು, ಸಿಕ್ಸ್ ಅವರ್ಸ್ ಆಗುತ್ತೆ. ಎಸ್ ಸೆಕೆಂಡ್ ಒಂದು ಆಕ್ಟೋಪಸ್ ವ್ಯೂ ಪಾಯಿಂಟು ಮತ್ತು ಮಲಯಾಳ ತೀರ್ಥಮ್ಮು. ಮೂರನೇ ಆಪ್ಷನ್ ಬಂದು ಇಷ್ಟಕಾಮೇಶ್ವರಿ ದೇವಸ್ಥಾನ.
ಅಕ್ಕಮಹಾದೇವಿಯವರು ಮಲ್ಲಿಕಾರ್ಜುನನ ಕುರಿತು ಘೋರ ತಪಸ್ಸು ಮಾಡಿದ ಜಾಗವಾಗಿರ್ತದೆ. ಇಲ್ಲಿ ಒಂದು ಶಿವಲಿಂಗ ಇದೆ. ಆ ಶಿವಲಿಂಗದ ಮೇಲೆ ಯಾವಾಗಲೂ ತೀರ್ಥ ಬೀಳ್ ನೀರು ಬೀಳ್ತಾ ಇರುತ್ತೆ. ಇದು ಇಲ್ಲಿಯ ಒಂದು ಪ್ರಸಿದ್ಧ ಸ್ಥಳವಾಗಿದೆ. ಅಕ್ಕಮಹಾದೇವಿ ಗುಹೆಗೆ ನೀವು ಬೆಳಗ್ಗೆ ಆರರಿಂದ ಸಾಯಂಕಾಲ ಐದು ಗಂಟೆವರೆಗೂ ನಿಮಗೆ ಬೋಟಿಂಗ್ ವ್ಯವಸ್ಥೆ ಇರುತ್ತೆ. ಅಲ್ಲಿ ನೀವು ಒಬ್ಬರಿಗೆ ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಚಿಕ್ಕ ಮಕ್ಕಳಿಗೆ ಇನ್ನೂರ ಎಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಹದಿನೆಂಟು ಕಿಲೋಮೀಟ್ರ್ ತಲುಪಬೇಕಾಗುತ್ತೆ. ಹಾಗಾಗಿ ನೀವು ಬೆಳಗ್ಗೆ ಬೇಗ ಬರಬೇಕು. ಬೆಳಗ್ಗೆ ಬೇಗ ಒಂದು ಟಿಕೆಟ್ ತೊಗೋಬೇಕಾಗುತ್ತೆ. ಆರು ಅವರ್ ಜರ್ನಿ ಇರುತ್ತೆ. ನಿಮ್ಗೆ ಅಲ್ಲಿ ಹೋಗುವಾಗ ವಾಟರ್ ಬಾಟ್ಲು, ನಿಮ್ಗೆ ಏನೋ ತಿನ್ನಲಿಕ್ಕೆ ತಿಂಡಿ ಅದೆಲ್ಲ ತೊಗೊಂಡು ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಅಲ್ಲಿ ಯಾವ ವ್ಯವಸ್ಥೆಯೂ ಇರಲ್ಲ. ಮತ್ತು ಅಕ್ಕಮಹಾದೇವಿ ಈ ಗುಹೆಯಲ್ಲಿ ಘೋರ ತಪಸ್ಸು ಮಾಡಿರ್ತಾರೆ. ಮಲ್ಲಿಕಾರ್ಜುನನ ಕುರಿತು ವಿರಕ್ತರಾದಾಗ ಇಲ್ಲಿ ಬಂದು ಘೋರ ತಪಸ್ಸು ಮಾಡ್ತಾರೆ. ಇಲ್ಲಿ ಒಂದು ಲಿಂಗ ಇದೆ ಒಳಗಡೆ. ಅದ್ರ ಮೇಲೆ ಪ್ರತಿದಿನ ನೀರು ಅಂದರೆ ತೀರ್ಥದ ರೂಪದಲ್ಲಿ ನೀರು ಬೀಳ್ತಾ ಇರುತ್ತೆ. ಅದನ್ನು ನೋಡಬಹುದು ನೀವು. ಈ ಗುಹೆಗೆ ನೀವು ಮಳೆಗಾಲದಲ್ಲಿ ಯಾವುದೇ ವ್ಯವಸ್ಥೆ ಇರಲ್ಲ, ಬೋಟಿಂಗ್ ವ್ಯವಸ್ಥೆ ಇರಲ್ಲ. ಹಾಗಾಗಿ ನೀವು ಮಳೆ ಇಲ್ಲದೇ ಟೈಮ್ ನೋಡಿಕೊಂಡು ಬ ಮಳೆ ಮಳೆಗಾಲ ಬಿಟ್ಟು ಬೇಸಿಗೆಗಾಲದಲ್ಲಿ ಬೇರೆ ಟೈಮಲ್ಲಿ ಬಂದು ನೀವು ಈ ದೇವಿಯ ದರ್ಶನ ಮಾಡ್ಕೊಬೋದು. ಈ ಗುಹೆಯಿಂದ ಮಲ್ಲೇರ ತೀರ್ಥ, ಆಕ್ಟೋಪಸ್ ಪಾಯಿಂಟ್ ವ್ಯೂ ಪಾಯಿಂಟು ಮತ್ತು ಮಲ್ಲೇರ ತೀರ್ಥ, ಇದನ್ನು ನೀವು ಟೋಟಲ್ ಐವತ್ತೇಳು ಕಿಲೋಮೀಟ್ರ್ ಇದೆ ಶ್ರೀಶೈಲದಿಂದ. ನೀವು ಅಲ್ಲಿ ಅಲ್ಲಿ ಕೂಡ ಹೋಗಿ ನೀವು ದರ್ಶನ ಮಾಡ್ಕೋಬೋದು. ಮತ್ತು ಇಲ್ಲಿ ನಿಮಗೆ ನೀರಿನ ಒಂದು ಜರಿ ಮತ್ತು ಮತ್ತು ಇಲ್ಲಿ ಒಂದು ನೀರು ಚಿಲುಮೆ ಸಿಗುತ್ತೆ, ನೋಡ್ಕೋಬೋದು. ಮತ್ತು ಮೂರನೇ ಆಪ್ಷನ್ ಬಂದು ನಿಮಗೆ ಒಂದು ಇಷ್ಟಕಾಮೇಶ್ವರಿ ದೇವಾಲಯ. ಇಲ್ಲಿ ಇಪ್ಪತ್ತೊಂದು ಕಿಲೋಮೀಟ್ರ್ ಇರುತ್ತೆ, ಒಂದು ಗಂಟೆ ಪ್ರಯಾಣ ಇರುತ್ತೆ. ನಿಮ್ಮ ಯಾವುದೇ ಪರ್ಸನಲ್ ವೆಹಿಕಲ್ ಹೋಗಲ್ಲ, ಯಾಕಂದರೆ ಇಲ್ಲಿ ತುಂಬ ರಫ್ ರೋಡ್ ಇರೋದ್ರಿಂದ ನೀವು ಜೀಪ್ಗಳಲ್ಲೇ ಹೋಗ್ಬೇಕಾಗುತ್ತೆ. ಜೀಪ್ ವ್ಯವಸ್ಥೆ ಇರುತ್ತೆ, ಇಲ್ಲಿ ಹೋಗ್ಬೋದು. ಈ ದೇವಿಯ ದರ್ಶನ ಮಾಡ್ಬೋದು. ಮತ್ತು ಇಲ್ಲಿ ಅರ್ಚಕರು ದೇವಿಗೆ ಕುಂಕುಮ ಹಚ್ಚಲು ಕೊಡ್ತಾರೆ. ಕುಂಕುಮ ಹಚ್ಬೇಕಾದ್ರೆ ನಿಮಗೆ ಇಲ್ಲಿ ಇಲ್ಲಿ ತುಂಬ ಒಂದು ವಿಶೇಷ ಜಾಗ ಇದೆ. ತಾಯಿಯ ಹಣೆಯು ನಿಮ್ಮ ಮಾಮೂಲಿ ಮನುಷ್ಯರ ಹಣೆ ಥರ ಮೃದುವಾಗಿರುತ್ತೆ. ನೀವು ಅದನ್ನು ಫೀಲ್ ಮಾಡ್ಬೋದು. ನೀವು ಯಾವುದೇ ಇಷ್ಟ ಇಷ್ಟಾರ್ಥಗಳನ್ನು ಇಲ್ಲಿ ದೇವಿಯ ಕುಂಕುಮ ಹಚ್ಚಿ ದೇವಿ ಹತ್ರ ಕೇಳ್ಕೊಂಡ್ರೆ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಇಲ್ಲಿ ಜನ ನಂಬಿಕೆ ಇದೆ. ನೀವು ಹೋದಾಗ ನೋಡ್ಕೊಂಬನ್ನಿ. ಮತ್ತು ಇದೆಲ್ಲ ವಿಡಿಯೋಗಳನ್ನು, ಮುಂದಿನ ವಿಡಿಯೋಗಳನ್ನು ನಾವು ನಮ್ಮ ಚಾನಲಲ್ಲಿ ಅಪ್ಡೇಟ್ ಮಾಡ್ತೀವಿ.
Thanks for watching. Thank you.